ನಮಸ್ಕಾರ ಎಲ್ಲರಿಗೂ. ನಾವು ನಿನ್ನೆ ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ವಿ. ದ್ರಾಕ್ಷಿ ತೋಟ, ತರಕಾರಿ ತೋಟ ಹಾಗೂ ಹೂವಿನ ತೋಟ ತುಂಬ ಬೆಳೀತಾರೆ. ಅದನ್ನು ನೋಡೋಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ದ್ರಾಕ್ಷಿ ತೋಟ. ಎಷ್ಟೊಂದು ದ್ರಾಕ್ಷಿ ಈಗ ಬಿಟ್ಟಿದೆ ನೋಡಿ. ಒಂದು ವಾರದಲ್ಲಿ ಎಲ್ಲ ಫುಲ್ಲು ಕೀಳಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ನೋಡಿ. ಅದರಲ್ಲಿ ಕೆಲವೊಂದು ಗೊಂಚು ಹಣ್ಣಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ರೈತರು ಕಷ್ಟ ಬೀಳ್ತಾರೆ ನೋಡಿ. ಎಲ್ಲ ಒಂದು ಅವರು ಓನರ್ ಹೇಳ್ತಾರೆ 3 ಎಕರೆಯಲ್ಲಿ ದ್ರಾಕ್ಷಿ ತೋಟ ಇದೆಯಂತೆ. ತುಂಬ ಚೆನ್ನಾಗಿ ಬೆಳೆ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ, ಒಳ್ಳೆ ಡೆಕೋರೇಷನ್ ಮಾಡ್ದಂಗಿದೆ ನೋಡಿ. ಇದೊಂದು ಹಣ್ಣಾಗಿದೆ, ತಿಂದು ನೋಡ್ತೀನಿ. ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ. ಇದು ನೋಡಿ ಒಂದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇರೋಣ ಅಂತ ಅನ್ನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಕಡೆ ಆ 3 ಎಕರ್ಸಲ್ಲಿ ಎಲ್ಲ ಕಡೆ ಚೆನ್ನಾಗಿ ದ್ರಾಕ್ಷಿ ಗೊಂಚಲು ಗೊಂಚಲು ಬಿಟ್ಟಿದೆ. ಇದು ಬ್ಲ್ಯಾಕ್ ದ್ರಾಕ್ಷಿ, ಹಾಗೆ ವೈಟಲ್ಲಿ ದೊಡ್ಡ ದ್ರಾಕ್ಷಿ ಮತ್ತು ಚಿಕ್ಕ ದ್ರಾಕ್ಷಿನೂ ಇದೆ. ನಾವು ಈ ಬಾರ್ ಇದಕ್ಕೆ ದ್ರಾಕ್ಷಿ ತೋಟಕ್ಕೆ ಬಂದಿದ್ದೀವಿ. ಕೆಲವಂತೂ ಕಾಯಿದೆ, ಅದು ಸ್ವಲ್ಪ ಕೀಳಕ್ಕೆ ಟೈಮ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್. ತೋರಣ ಕಟ್ಟಿದಂಗೆ ಡೆಕೋರೇಷನ್ ಮಾಡ್ದಂಗೆ ಇದೆ. ತುಂಬ ಇದು ಬೆಳೆಯೋಕ್ಕೆ ತುಂಬ ಕಷ್ಟಪಡ್ತಾರೆ. ಇದು ಅದರ ಹತ್ರನೇ ಇರಬೇಕು, ಯಾರಾದರೂ ಕದ್ಕೊಂಡು ಹೋದರೆ ಕಷ್ಟ ನೋಡಿ. ಇವರು ಹೇಳ್ತಾರೆ.
ಹಾಂ
ಒಂದು ವರ್ಷಕ್ಕೆ ಎರಡು ಬೆಳೆ ಬರ್ತದೆ ದ್ರಾಕ್ಷಿ.
ಹಾಂ
6 ತಿಂಗಳು ಒಂದು ಕಟಾವು, 6 ತಿಂಗಳಿಗೆ ಒಂದು ಕಟಾವು ಆಗ್ತದೆ.
ಹಾಂ, ಹೌದಾ?
ಹ್ಞೂ
ಹಾಂ, ಹೇಳಿ ಆಮೇಲೆ ಹೆಂಗೆ ಆಯಿತು ಇದನ್ನು ಗಿಡ ಹೆಂಗೆ ಹಾಕ್ತೀರಾ?
ಹ್ಞೂ ಗಿಡನ ಸಸಿ ತಗೊಂಬಂದು ನಾಟಿ ಹಾಕ್ತಾರೆ.
ಹಾಂ, ಹೌದಾ? ಹಾಂ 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 ಹಾಂ
ಗುಂಡಿ ತೋಡ್ಬೇಕು, ಗುಂಡಿ 3 ಅಡಿ ಗುಂಡಿ ತೋಡಿ ಆಮೇಲೆ ಅದು ಗೊಬ್ಬರ ಲಾಗೋಡ್ ಹಾಕಿ ಸಸಿ ನಾಟೋದು.
ಹಾಂ, ಹೌದಾ?
ಸಸಿ ನಾಟಿದ್ಮೇಲೆ ಒಂದು 6-5 ತಿಂಗಳು ಟೈಮ್ ಬೇಕು.
ಹಾಂ, ಹೌದಾ? ಹಾಂ, ಈ ಥರ ಬಳ್ಳಿ ಎಲ್ಲ ಹೋಗೋಕ್ಕೆ ಬಳ್ಳಿ ಎಲ್ಲ.
ಹಾಂ, ಬಳ್ಳಿ ಹೋಗ್ತಾಯಿದೆ, ಬಳ್ಳಿ ತಿರ್ಗಿ ಕಟ್ ಮಾಡ್ಬೇಕದು.
ಹಾಂ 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 ಹಾಂ, ಹೌದಾ?
ಬಳ್ಳಿ ಕಟ್ ಮಾಡಿದ್ಮೇಲೆ ಅದ್ರೊಳಗೆ ಚಿಗುರು ಬರುತ್ತೆ, ಹೂವು ಬರ್ತದೆ. ಆವಾಗ ಅದು ಹಣ್ಣಾಗ್ತದೆ, ಕಾಯಿ ಆಗ್ತದೆ.
ಹಾಂ ಹಾಂ ಹಾಂ, ಹೌದಾ?
ಕಾಯಾಗಿ ಹಣ್ಣಾಗ್ಬೇಕು. ಹ್ಞೂ
ಅದು ಎಷ್ಟು ಸಮಯ ಬರುತ್ತೆ ಒಂದು ಹಣ್ಣಾಗಕ್ಕೆ?
ಹಾಂ,
ಅದು ಕಾಯಿ ಬಿಟ್ಟು ಹಣ್ಣಾಗಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ?
3 ಮಂತು, 3 ತಿಂಗಳು, 3 ತಿಂಗಳು ಬೇಕು.
3 ಮಂತ್ಸಲ್ಲಿ ನೀವು ಗಿಡ ನೆಟ್ಟು ಬಂದುಬಿಡುತ್ತಾ? ಅದೇ ಗಿಡ ನೆಟ್ಟು ಬಿಟ್ಟು 3 ತಿಂಗಳು ಬೇಕಾ?
6 ತಿಂಗಳಾದಮೇಲೆ ಇದು ಬರ್ತದೆ.
ಹಾಂ, 6 ತಿಂಗಳಾದಮೇಲೆ ಇದು ಬರೋದಾ ದ್ರಾಕ್ಷಿ ಹಣ್ಣಾಗೋದು ಎಲ್ಲ?
ಹ್ಞೂ, ದ್ರಾಕ್ಷಿ ಬರ್ತದೆ. ಕಟಿಂಗ್ ಆದಮೇಲೆ ಸೊಸಿ ಬರ್ತಲ್ಲ, ಅದರೊಳಗೆ ಇದು ಬರ್ತೈತೆ, ಏನು ಹೂವು.
ಹಾಂ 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 ಹಾಂ
ಹೂದಿಂದ ಬೀಜ ಆಗ್ತದೆ, ಹಣ್ಣಾಗ್ತದೆ.
ಹಾಂ ಹಾಂ ಹಾಂ.
ಹ್ಞೂ.
ಹಾಗೆ 2 ವರ್ಷಕ್ಕೆ 2 ಬೆಳೆ ಬೆಳಿತೀರಾ?
ಒಂದು ವರ್ಷಕ್ಕೆ ಎರಡು ಬೆಳೆ.
ಹೌದಾ?
ಹ್ಞೂ
ಸುಮಾರು ಖರ್ಚಾಗುತ್ತಲ್ವಾ?
ಹ್ಞೂ, ಆಗ್ತದೆ, ಬೇಜಾನು ಖರ್ಚಾಗುತ್ತೆ.
ಹಾಂ, ಪರವಾಗಿಲ್ಲ, ಖರ್ಚಾದ್ರೂ.
ಔಷಧಿ ಜಾಸ್ತಿ, ಔಷಧಿ ಜಾಸ್ತಿ ಹೊಡಿಬೇಕು, ಆಮೇಲೆ ಗೊಬ್ಬರ ಕೊಡಬೇಕು, ಲಾಗೋಡ್ ಕೊಡಬೇಕು, ನೀರು ಡ್ರಿಪ್ಕೇಶನ್ನು ಎಲ್ಲ ಡ್ರಿಪ್ಪು ಈ ಥರ.
ಹಾಂ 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 ಹಾಂ. ನೀರು ನೀರು ಹೌದಾ? ಓ, ಇದು ಸ್ಪ್ರಿಂಕ್ಲರ್ ಥರ.
ಹ್ಞೂ ಹ್ಞೂ
ಹಾಂ ಹಾಂ ಹಾಂ. ಇದೆ ಈ ಥರನಾ?
ಹ್ಞೂ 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 ಹಾಂ ಹ್ಞೂ.
ಹಾಂ ಹಾಂ, ಈ ಥರ. ಹ್ಞೂ. ಇದು ಬಳ್ಳಿ ಅಲ್ವಾ? ಆಮೇಲೆ ಆದಮೇಲೆ 2 ವರ್ಷ, ಇದು 2 ಸಲ ಆದಮೇಲೆ ಏನು ಮಾಡ್ತೀರಾ ಇದನ್ನು?
ಕಟಿಂಗ್ ಮಾಡ್ತಾರೆ ತಿರುಗಿ ಮಾಮೂಲಿ.
ಕಟ್ಟಿಂಗ್ ಮಾಡಿ ಆಮೇಲೆ ಅದರಿಂದ ಚಿಗುರು ಬರಬೇಕಾ?
ಹಾಂ, ತಿರುಗಿ ಚಿಗುರು ಬರಬೇಕು. ಈಗ ಇದೈತಲ್ಲ, ಇದು ನೋಡಿ, ಇದು ಕಟಿಂಗ್ ಆಗ್ತದೆ ನೋಡಿ.
ಹಾಂ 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 ಹಾಂ.
ಇದು ಅಲ್ಲಿ ಸರಿಗ ಕಟ್ ಮಾಡ್ತೀರಿ, ಇದು ಅಂಬು ಕಿತ್ತಾಕ್ತಾರೆ, ಚಿಗುರು ಬಂದಮೇಲೆ ಈ ಥರ ಆಗ್ತದೆ.
ಹೌದಾ? ಹಾಂ ಹಾಂ ಹಾಂ. ಹೌದಾ? ಓ ಹಾಂ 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 ಹಾಂ.
ಹೂವು ಬಂದು ಹೂವಿಂದ ಬಿದ್ದಾಗ್ತದೆ. ಹ್ಞೂ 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 ಜ್ಯೂಸ್ಗೆ.
ಇದು ಜ್ಯೂಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಜಾಮ್ ಜ್ಯೂಸಿಗೆಲ್ಲ
ಹ್ಞೂ ಹ್ಞೂ ಹ್ಞೂ
ಏ ರೋಜಾ ಚೋರಿ ಸಾಂಗ್ ಕಾಡಿ
ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಬಿಡಿ.
ಫುಲ್ಲ ಜಡ.
ಓ, ಈ ಥರ ತುಂಬ ಖರ್ಚುನೇ ಇದೆ ಈ ಥರ ಎಲ್ಲ ತಂತಿ ಎಲ್ಲ ಹಾಕಕ್ಕೆ ಅಲ್ವಾ?
ಹಾಂ ಹಾಂ. ತಂತಿ ನಾವು ತಂತಿ ಹಾಕಿ.
ಕಲ್ಲು ಹೀಗೆ ಇರುತ್ತೆ ಇದು, ಈ ಥರ ಬಳ್ಳಿನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಟ್ ಮಾಡೋದು ಅನ್ಸುತ್ತೆ ಮೇಲೆ.
ಹಾಂ ಹಾಂ ಹಾಂ
ಬಳ್ಳಿ ಒಂದ್ಸು ಸರಿ ಹಾಕಿದ್ರೆ ಒಂದು 10-15 ವರ್ಷ ಬರುತ್ತಾ?
ಹ್ಞೂ.
ಹಾಂ. ಒಂದು 15 ವರ್ಷ ಬರುತ್ತೆ ಈ ಥರ ಬೆಳ್ಳಿ.
15 ವರ್ಷ ಬರುತ್ತೆ. ನಾವು ನೋಡ್ಕೊಬೇಕು.
ಆಮೇಲೆ ಪುನಃ ತೆಗೆದು. ಓಕೆ.
ಈಗ ಮನೆಯಲ್ಲಿ ನಾವು ಎಳೆ ಮಕ್ಕಳಿಂದ ಹುಡುಗ ಯಾವ ರೀತಿ ನಾವು ಪ್ರೇಮಿಸ್ತೀರೋ ಸೊಸೆ ಆ ರೀತಿಯಲ್ಲಿ ಮಾಡಬೇಕು.
ಹಾಂ. ಓ ಹೋ ಹೋ ಹೋ. ಆ ಥರ.
ಈಗ ಹುಡುಗ ಏನು ಮಾಡ್ತಾರೆ? ಹಾಂ
ಇದು ಸುಮಾರು ಒಂದು ಎಷ್ಟು ಜಾಗದಲ್ಲಿದೆ ತೋಟ?
ಹಾಂ.
ತೋಟ ಎಷ್ಟು ಜಾಗದಲ್ಲಿದೆ?
ಇದು
ಎಷ್ಟು ಎಕರೆ ಇದೆ ಅಂತ?
ಹಾಂ, 3 ಎಕರೆ.
ಇದಾ ಇದು 3 ಎಕರೆ.
ತುಂಬ ಚೆನ್ನಾಗಿದೆ.
ಹ್ಞೂ. ನೋಡಿ, ಇವಾಗ ಫಸಲು ಆಗ್ತಾನೆ, ಇದೆಲ್ಲ ಔಷಧಿ ಹೊಡಿಬೇಕು.
ಹಾಂ ಹಾಂ ಹಾಂ. ಇಲ್ಲೇ.
ಕಳೆನಾಶಕ.
ಓ ಹೋ ಹೋ. ಔಷಧಿ ಹೊಡಿಬೇಕಲ್ವಾ?
ಹ್ಞೂ, ಕಳೆನಾಶಕ ಔಷಧಿ ಹೊಡಿಬೇಕು.
ಹಾಂ ಹಾಂ.
ಹ್ಞೂ, ಕ್ಲೀನ್ ಇರಬೇಕು, ಸಂಬಳ ಕೊಡಬೇಕು.
ಕೆಲಸದವ್ರು ಬೇಕು, ಅವರಿಗೆ ಸಂಬಳ ಕೊಡಬೇಕು.
ಹ್ಞೂ. 1,000 ರೂಪಾಯಿ ಒಂದು ಆಳಿಗೆ, ಒಂದು ಆಳಿಗೆ 1,000.
ಇದು ಗೊಂಚಿ ಚಿಕ್ಕ ಚಿಕ್ಕದಿದೆ. ಹಾಂ, ಹೌದು, ಈಗ ಜಾಸ್ತಿ ಆಗಿದೆ ಅಲ್ಲ, ಬೆಲೆ ಜಾಸ್ತಿ ಆಗಿದೆ ಎಲ್ಲಕ್ಕೂ.
ಹಾಂ ಹಾಂ. ಅದು ಟೈಮಿಂಗು ಬೆಳಿಗ್ಗೆ 7 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಹೋಗ್ತಾರೆ.
ಕೆಲಸದವರಿಗೂ ಹಾಂ ಹಾಂ. ಹೌದು. ಹೌದಾ?
1,000 ರೂಪಾಯಿ ಊಟ.
ಮಧ್ಯಾಹ್ನ ಮೇಲೆ ಇಲ್ಲ.
ಹಾಂ, ಇರೋದಿಲ್ಲ.
ಮಧ್ಯಾಹ್ನ.
ಅಲ್ಲಿಂದ ಆಚೆ ಒಂದು ಶಿಫ್ಟು.
ಹಾಂ ಹಾಂ ಹಾಂ.
ಈಗ ಫ್ಯಾಕ್ಟ್ರಿಯಲ್ಲಿ ಶಿಫ್ಟ್ ಮಾಡ್ತಾರಲ್ಲ, ಆವಾಗ ಬೇರೆ ಸಂಬಳ.
ಹ್ಞೂ.
ಹ್ಞೂ.
ಈ ಥರ ಬೆಳೆ ಚೆನ್ನಾಗಿ ಬಂದರೆ ನಿಮಗೆ ಏನು ನಷ್ಟ, ಲಾಭ ಲಾಭ.
ನಷ್ಟ ಆಗುತ್ತೆ. ಇದು ಒಂದು ಟೈಮಲ್ಲಿ ನಷ್ಟ ಆಗ್ತದೆ, ರೇಟ್ ಕಡಿಮೆ ಇರ್ತದೆ.
ಹೌದೌದು. ಹ್ಞೂ. ಹಾಂ, ಆ ಥರ.
ಈಗ ಒಂದೇ ಸಂಬಳ ಇರೋದಿಲ್ಲ. ಈಗ ಒಂದು ಟೈಮಲ್ಲಿ 1 kg 25 ಹೋಗ್ತದೆ, 15 ಹೋಗ್ತದೆ, ಅದು ನಮ್ಗೆ ಲಾಸ್ ಆಗ್ತದೆ.
ಹೌದೌದೌದು. ಹಾಂ,
ಈಗ kg 75 ರೂಪಾಯಿ, 7.5 ರೂಪಾಯಿ 1 kg ಹೋಗ್ತದೆ. ಈಗ 25 200 ರೂಪಾಯಿ, ಆವಾಗ ಲಾಸ್ ಆಗ್ತದೆ. ಏನು ಮಾಡೋಕ್ಕಾಗಲ್ಲ ನಾವು. ಒಂದು ಸಾರಿ ಆದಾಯ ಬರ್ತದೆ, ಒಂದು ಸಾರಿ ಲಾಸ್ ಆಗ್ತದೆ.
ಹೌದಾ?
ಹ್ಞೂ.
ಆಯ್ತು ಸರ್, thanks ನಿಮಗೆ. ಎಲ್ಲ ಈ ಒಂದು ದ್ರಾಕ್ಷಿ ತೋಟ ಬೆಳಿಬೇಕಾದ್ರೆ ಎಷ್ಟೊಂದು ಖರ್ಚಿದೆ, ಶ್ರಮ ಇದೆ. ಅದನ್ನು ಹತ್ತಿರ ನಿಂತ್ಕೊಂಡು ಮಗುವಿನ ಥರನೇ ನೋಡ್ಕೋಬೇಕು, ಕಾಯ್ಕೋಬೇಕು. ಬೆಳೆ ಬಂದ ಮೇಲೆ ಅದನ್ನು ಕೊಯ್ಯೋಕ್ಕೂ ಜನ ಬೇಕು. ತುಂಬ ಚೆನ್ನಾಗಿ ಬೆಲೆ ಇದ್ದರೆ ಲಾಭ, ಇಲ್ಲಾಂದರೆ ನಷ್ಟನೂ ಆಗುತ್ತೆ ಅಂತ ಹೇಳ್ತಾರೆ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.